ದಾರಿ ಬಿಡ್ರೋ, ದಾರಿ ಬಿಡ್ರೋ. ಖಾಲಿ ಮಂದಿ ಬರಬಾರ್ದಪ್ಪ, ಖಾಲಿ ಮಂದಿ ಬರಬಾರ್ದು.
ತತ್ತಂ ದಿಗದಿಗ ಧಾಗಿಡಿದಗ ದಾಗಿಡಿದಗ ದಾಗಿಡಿದಗ ಧಿತ್ತಗ ದಿಗನಾಥ ಧಿತ್ತಗ ದಿಗನಾಥ ಧಿತ್ತಗ
ಹೌದಾ? ಹೌದಾ?
ಊಟ ಹುಡುಗಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ.
ಕರ್ಕೊಂಬರ ಕರ್ಕೊಂಬರ.
ಕಬ್ಬನ ಹುಡುಗಿದು ಏನ್ ಚಂದ ನಡಿಗೆ, ಕಣ್ಣಿಗೆ ಹಚ್ಚಿಕೊಂಡು ಬರತಾಳ ಕಾಡಿಗೆ. ಲಾಲ ಲಾ ಲಲ್ಲ ಲಾ ಲಾಲ ಲಾ. ಕಬ್ಬನ ಹುಡುಗಿದು ಏನ್ ಚಂದ ನಡಿಗೆ, ಕಣ್ಣಿಗೆ ಹಚ್ಚಿಕೊಂಡು ಬರತಾಳ ಕಾಡಿಗೆ. ಸರಿ ಇಲ್ಲ ಈಕೆ ನಡಗೆ, ನನ್ನ ಗಂಟು ಬಿದ್ದು ಕಡೆಗೆ. ಸರಿ ಇಲ್ಲ ಈಕೆ ನಡಗೆ, ನನ್ನ ಗಂಟು ಬಿದ್ದು ಕಡೆಗೆ. ನೆನಪಲ್ಲಿ ನನ್ನ ಜೀವವೋಯಿತು ನಡುಗೆ, ಹೀಗೆ ನೆನಪಲ್ಲಿ ನನ್ನ ಜೀವವೋಯಿತು ಕೊರಗೆ. ಚಿಟ್ಟಿ ಬರ್ತಾಳ ನೋಡ ಕಾಲೇಜು ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾಳ ಟಾಟ. ಹುಡುಗಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾ.
ಜಾಗ ನಿಂತು ನನಗ ಮಾಡ್ತಾಳ ಟಾಟಾ ಸರ. ಭಲೆ. ಹೌದಾ? ಹೌದಾ? ಭಲೆ ಭಲೆ ಭಲೆ. ಹೌದಮ್ಮ. ದೇವ, ತಾವು ದಾರೆಂದು ಕೇಳಿದೆ, ಬಂದವರಂ ದಾರೆಂದು ಕೇಳಿದೆ ದೊರೆಯೇ ಭಾಗ್ಯಶ್ರೀಯೇ.
ಬಳುರೇ ಎಲೈ ಮನ್ನವ, ಮಿಕ್ಕಿ ಮೀರಿ ಸಕ್ಕಿಲಿಂದಿರುವ ಮೂರ್ಖರಮ್ಮೆನ್ನ ಭುಜಬಲದ ಸಾಹಸದಿಂದ ಒಕ್ಕಲಿಕ್ಕವರ ಪಕ್ಕೆಲಬಗಳಂಗಕ್ಕನೆ ಮುರುದಕ್ಕೆ ಮಕ್ಕ ಮಾರಿಯಂತೆ ಮೆರೆಯುವ ದುರ್ಮದ ಬಾಪು ಬಾಪುರೇ ರಿಪಕುಲು ಸಂಚೆ ಎಂಬ ಇಪಲಹವನಕ್ಕೆ ಮಂದ ಮಾರುತಂದೊಪ್ಪುವ ಮಹಾದ್ವಿಕರ
ಹ? ಹ? ಭಲೆ.
ಎಲಾ ಮಾನವ, ಈಕೋ ಈ ಎನ್ನ ಕರದೋಳು ಮೆರೆಯುವ ಖಡ್ಗದ ದಪ್ಪಿಗೆ ಸಬ್ದೇವತೆಗಳು ಭಯಗ್ರಸ್ತರಾಗಿ ತಮ್ಮ ತಮ್ಮ ವಾಸಸ್ಥಳಗಳನ್ನು ಬಿಟ್ಟು ಕಂಡ ಕಂಡ ಕಡೆಗೆ ಎಲಾ ಮನ್ನವ, ಎನ್ನ ಪಾದಗಟ್ಟಣೆಗೆ ಜಗ್ಗನೆ ಈ ಭೂಮಿ ತೆಗ್ಗಿ ದಿಗ್ಗಗನ ಪಾತಾಳ ಸ್ವರ್ಗಗಳು ಅಲುಗಾಡುತ್ತಿದವು, ಮೇರ ಪರ್ವತಗಳು ಚಟ್ಟಗಳು.
ದೇವ. ಹ? ದೇವ. ಹ?
ಎಲ್ಲ ಮಾನವ ನಕ್ಷತ್ರ ಗಡನವು ಚಲ್ಲನೆ ಈ ಭೂತಳಕ್ಕೆ ಉದುರಿದವು.
ದೇವಾ, ಹ
ಇಂಥ ಪಡುತ್ತರ ಭೀಕರನ ಮುಂಭಾಗದೋಳು ನಿಂತು ಮಾತನ್ನಾಡಿಸುವ ನೀನು ದಾರು ನರನೇ?
ಓ ದೇವ, ನಾವು ದಾರಂದರೆ ಬಿತ್ತಿ ಬೆಳೆಯಬೇಕು ರೈತರ ಮಕ್ಕಳಾಗಿ, ಹುಟ್ಟಿ ಬೆಳೆಯಬೇಕು ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ. ಮಾಡಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿಗಳ ಕಾಟ, ಮನ್ಯಾಗ ಇದ್ದರೆ ಎಂಡರ ಮಕ್ಕಳ ಕಾಟ, ಓಣ್ಯಾಗ ಹೊಂಟರೆ ಗೆಳೆಯರ ಕಾಟ, ಯಾವುದಾದರೂ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳೋಣಂದ್ರೆ ಸುಗ್ಗ್ಯಾಗಳು ಚುಕ್ಕಾಡಿ ಕಾಟ. ಆ ಚುಕ್ಕಾಡಿ ಕಾಟವನ್ನು ತಾಳಲಾರದೆ ಬಂದು ತಮ್ಮನ್ನು ಮಾತನಾಡಿಸುವ ಗಟ್ಟುಳ್ಳ ಸಾರಥಿ ನಾನಲ್ಲವೇನೋ ದೇವ? ಯಾರಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ?
ಬೌರ್ಯ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಬಾಪು ಬಾಪುರ್ಯ ಜಗಿ ಜಗಿ ಪಕಿರಟೋನ್ಮಣಿ ವೀರಾಜಿತ ಪ್ರಭ ಭಾಸ್ವತ ಪ್ರಕಾಶಕ್ಕೆ ಸೂರ್ಯನ ರಶ್ಮಿ ಹಿನ್ನಡೆಯಾಯಿತು.
ಬಲ
ಎಲ್ಲ ಸಾರಥಿ ಪೌರ್ಜನ್ಯನಂತೆ ಗರ್ಜಿಸಿದ ಮೂರ್ಜಗವಲ್ಲಾಡಿದವು ಸಬ್ಜನ ತಮ್ಮವು ಅಂದ್ರಪಾದಾದಿಗಳು.
ಭೂಪತಿ
ಎಲ್ಲ ಸಾರಥಿ ಊರ್ಜಿತ ಪ್ರಭ ವೀರನಾದ ನಿರ್ಜೇಂದ್ರನು ಸುವರ್ಜಿತ ಧನಮಮ್ಮರ್ಜಿಸಿ ನಿರ್ಜೀವಿಯಾಗಿ ಕುಳಿತು ಬಿಟ್ಟನು.
ಭೂಪತಿ ಹ
ಎಲ್ಲ ಸಾರಥಿ ಎನ್ನಯ ಕಾಲ್ಪಂಡೆಯ ರಭಸಕ್ಕೆ ಅಷ್ಟು ದಿಗ್ಗಜಂಗಳು ಬಾಪು ಬಾಪುರಿ ಅಷ್ಟು ದಿಕ್ಪಾಲಕರ ಶ್ರೇಷ್ಠತ್ವಂ ನಷ್ಟಪಡಿಸಿ ಈ ಸೃಷ್ಟಿಯೋಳು ಮೆರೆಯುವ ವೈರಿಗಳ ಸಿರಂಗಳಂ ಭೇದಿಸಿ ಪರಿಪರಿಂದ ಬಾಧಿಸಿ ಅವರ ಪಕ್ಷ ಲಬಗಳ ಮುರಿದು ಗಕ್ಕನೆ ಕಿತ್ತೀಡಾಡಿ ಶಾಕಿನಿ ಡಾಕಿನಿ ಗಣಕ್ಕೆ ಉಣಬಡಿಸಿ ಎಲ್ಲ ಸರ ಸರ್ವ ರಾಜರೋಳು ಮಿಗಿಲೆನಿಸಿ ರಾಕ್ಷಸ ಸಾರ್ವಭೌಮ ಚಕ್ರವರ್ತಿ ಎಂದೆನಿಸಿ ಮೆರೆಯುವ ಎಲ್ಲ ಸಾರಥಿ ಇದು ಅಲ್ಲದೆ ಈ ಭೂಮಂಡಲದಲ್ಲಿ ವಿರಾಜಿಸುತ್ತಿದ್ದ ವಿಷ್ಣು ಪ್ರತಿಮೆಗಳನ್ನು ಕಿತ್ತಿಸಿ ಅವನ ಧ್ಯಾನಮಂ ನಿಲ್ಲಿಸಿ ಈ ದರ ತರದೋಳ ಮರವತಿಯಂ ಧಿಕ್ಕರಿಸಿ ಮಹಾಲೋಹವತಿ ಪಟ್ಟಣಕ್ಕೆ ಪಟ್ಟಾಧ್ಯಕ್ಷನೆಂದು ಪ್ರಖ್ಯಾತಿ ಪಡೆದ ವೀರಾಜ ವೀರ ರಾಕ್ಷಸ ರಾಕ್ಷಸ ಕುಲ ಸಾಮ್ರಾಟ ಶತಕಂಶ ರಾಕ್ಷಸ ರಾಜನ ಕುಮಾರ ಈ ಶಕ್ತಿ ಸುಧನ ಮಹಾರಾಜನೆಂದು ಜೈವೇರಿಯಂ ಮೊಡಸು ಸಾರಥಿ.
ಭೂಪತಿ ಹ ಬಲ ಹ ಭೂಪತಿ ಹ ಓ ವೀರ ಶಕ್ತಿ ಸೂದನ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ?
ದಿವ್ಯ ಪ್ರಭಾವ.
ಬಹುರ್ಯೇ ಎಲೈ ಸಾರಥಿ, ಸುಂದರವಾದ ಸಭಾ ರಂಗು ಮಂಟಪಕ್ಕೆ ನಾ ಬಂದು ಕಾರಣ ಏನೆಂದು ಕೇಳಿದ್ಯಾ?
ಹೌದು ದೇವ.
ರಾಜಕಾರ್ಯ ನಿಮಿತ್ತ ಅರ್ಥವಾಗಿ ಎನ್ನ ಅನುಜನ ಕೂಡ ಆಲೋಚನೆ ಮಾಡುವ ಕಾರಣ ಭರಣವಾಯ್ತೆ ತಿಳಿದೆ. ಬುದ್ಧಿವಂತನಾದ ಮುದ್ದು ಸಾರಥಿ ನಮ್ಮ ಅನುಜನ ಬರೆಯಲ್ಲ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ. ದೇವ, ತಾವುದಾರೆಂದು ಕೇಳಿದೆ. ತಟಿ ಕೋಟಿ ಗರ್ಜನೆಯಿಂದ ಬಂದಂತಹ ದೊರೆಯನ್ನು ದಾರೆಂದು ಕೇಳಿದೆ ದೇವ. ಎದ್ದು ಬಂದು ಹೇಳಪ್ಪ ಮಾಡ ಸಿರಿವಾರ ಮಾವ.
ಬಹುರೇ ಎಲೈ ಮಾನವ, ಚಂಡ ಪ್ರಚಂಡ ಭುಜ ಬಲೋರ್ದಂಡ ಜಗತ್ ಪ್ರಚಂಡ ಮಂಡಲೀಕರ ರುಂಡಗಳಂ ಚಂಡ ಹಾಡುವ ಗಂಡುಗಲಿ ಮಾರ್ತಾಂಡ ರಣದೋರ್ದಂಡ
ಹ ಹರ
ಎಲಾ ಮಾನವ
ದೇವ,
ಎನ್ನಯ್ಯ ಶೌರ್ಯ ಧೈರ್ಯ ಗಾಂಭೀರ್ಯ ಚಾತುರ್ಯ ಬಲಾರ್ಭಟಕ್ಕೆ ಮದ್ದರಣಿಯರು ಪತ್ತು ಹಾದಿಶೇಷನು ತಡೆಯಲಾರದೆ ತಳಮಳಗೊಂಡು ತತ್ತರ ಬರ್ತ ತಲೆಯಂಬಾಗಿ ಬಿಟ್ಟನು.
ಹ ಹರ
ಎಲಾ ಮಾನವ, ಎನ್ನ ಕರದೋಳ್ ಮೆರೆಯುವ ಖಡ್ಗವಂ ಕಂಡಾಕ್ಷಣ ದಿಗ್ಗಜರು ಮಂಡೆಯಂಬಾಗಿಸಿ ಎನಗೆ ಶರಣಾಗತರಾದರು.
ಹ
ಇಂಥ ಕಡು ಪರಾಕ್ರಮದಿಂದ ಮೆರೆಯುವ ಮಹಾವೀರನ ಮುಂಭಾಗದೋಳ್ ನಿಂತು ವಂದನೆಯ ಮಾಡಿ ಮಾತನ್ನಾಡಿಸುವ ನೀನು ದಾರುಣರನೇ
ಓ ದೇವ, ನಾವು ದಾರಂದರೆ ನನ್ನ ಹೆಂಡತಿ ಎಂದರೆ ನನಗೆ ಬೆಲ್ಲ, ಆಕೆಗೆ ಕೊಟ್ಟಿರುವನು ನನ್ನ ಆಸ್ತಿಯಲ್ಲ. ಎಷ್ಟು ಕೊಟ್ಟರೂ ಆಕೆಗೆ ಸಮಾಧಾನವಿಲ್ಲ. ಹಗಲು ರಾತ್ರಿ ಚಿಂತೆ ಮಾಡುತ್ತಾಳೆ ಆ ತವರು ಮನೆ ಚಿಂತೆಯಲ್ಲ. ಎಷ್ಟು ಹೇಳಿದರೆ ಬಿಡಲಿಲ್ಲ ಆಕೆಯ ಸೊಲ್ಲ. ಸೊಲ್ಲು ಸೊಲ್ಲಿಗೆ ನೀತಿಯನ್ನು ಹೇಳಿ ನನಗೆ ಸಾಕಾಯಿತಲ್ಲ. ಅದನ್ನು ಬಿಟ್ಟು ಇಲ್ಲಿಗೆ ಬಂದೆನಲ್ಲ. ಇಲ್ಲಿಗೆ ಬಂದರೂ ಕೂಡ ಇಲ್ಲಿ ನಿಂತಂತರಿಗೆ ಹಿಂದಕ್ಕೆ ಹೋಗಿ ಕುಂತ್ಕ ಅಂದ್ರೆ ಕುಂದ್ರಲೇ ಇಲ್ಲ. ಇದನ್ನು ತಾಳಲಾರದೆ ತಮ್ಮ ನಾಮಾಂಕಿತ ಕೇಳಿದೆನಲ್ಲ, ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವೆಲ್ಲ.
ಎನ್ನ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ದೇವ.
ಗೋಡಿ ಗುಡಿ ಕೆಂಬ ಕಡು ರಭಸಕ್ಕೆ ಹಷ್ಟಕುಲ ಪರ್ವತಗಳು
ಹ
ಎಂದು ಸಿಡಿದು ಬಿದ್ದವು.
ಹೊಲ
ಎಲ್ಲಾ ಸಾರಥಿ, ಎನ್ನ ಕರದೋಳ್ ಮೆರೆಯುವ ಖಡ್ಗದ ಹೊಡೆತಕ್ಕೆ ಆಕಾಶ ಮಂಡಲದ ತಾರೆಗಳು ಈ ತರಗೆ
ಭೂಪತಿ, ಹ ಹೊಲ
ಎಲ್ಲ ಸಾರಥಿ, ಎನ್ನ ಪಾದತ್ರಾಣಕ್ಕೆ ಗಕ್ಕನೆ ಈ ಭೂಮಂಡಲವು ತಗ್ಗಿ ದಿಗ್ಗಂಜಳಂ ಕುಗ್ಗಿ
ಭೂಪತಿ, ಹಾ
ಎಂದು ಹೆದರಿದವು.
ಹೌದಲ್ಲ?
ಪಣಿಪತಿಯ ನೆತ್ತಿಯೋಳಿರುವ ಮಾಣಿಕ್ಯವು ಚಟ ಎಂದು ಸಿಡಿದು ಬಿದ್ದವು.
ಹಾ
ಎಲ್ಲ ಸಾರಥಿ, ಇದು ಅಲ್ಲದೆ ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯುವ್ಯ, ಕುಬೇರ, ಈಶಾನ್ಯರೆಂಬ ಅಷ್ಟ ದಿಕ್ಪಾಲಕರು ಎನ್ನಯ ಉಪಟಳಕ್ಕೆ ತಡೆಯಲಾರದೆ ಯಮಪುರಾಣಕ್ಕೆ ಮೈಗೊಟ್ಟರು.
ಭೂಪತಿ, ಮತ್ತೇನು ದೇವ? ಹಾ ನಾರದನ ಕರ್ಕೊಂಬರಿ, ನಾರದ ನಾರದ ನಾರದ.
ಎಲ್ಲ ಸಾರಥಿ, ತಮ್ಮ ತಮ್ಮ ಅಧಿಕಾರಗಳನ್ನೆನಗೊಪ್ಪಿಸಿ ಅರಣ್ಯವಂ ಸೇರಿದರು.
ಭೂಪತಿ, ಹ ಬಲ
ಇಂಥ ಕಟುಕೃತರ ಜಗದ್ಭೀಕರ ಅತಿ ಭಯಂಕರ ಶತಕವಚ ರಾಕ್ಷಸ ಸಾಮ್ರಾಟ ಕುಮಾರ ಕುಂಬಿನಿ ಹಮ್ಮನವರ ಗರ್ಭೋದ್ಭೀತ ಸುಧಾಕರ
ಹ ಹ
ಲೋಹಾವತಿ ಎಂಬ ಪಟ್ಟಣವಂ ಪರಿಪಾಲಿಸುವ ದಿಟ್ಟ ಶಕ್ತಿ ಸುಧನ ಧನುಜ ಶ್ರೇಷ್ಠ ಸಹೋದರ ಓ ಪ್ರಸೂದನನೆಂಬ ಶೂರನಿಗೆ ಸಮದಂಡಿಯಾದ ಗಂಡುಗಳಿಗಿಲ್ಲವೆಂದು ದಿಗ್ಮಂಡಲವು ಬಿರ್ರನೆ ಬಿರಿಯುವಂತೆ ಜೈ ಬೇರೆ ಮಾಡಿಸಿ ಸಾರಥಿ, ಅತಿ ಜಾಗೃತಿ.
ಹ ಅಲೆ ಅಲೆ ಅಲೆ. ವೀರ ಪ್ರಸೂದನ ಮಹಾರಾಜರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನು ದೊರೆಯೇ? ಮೊದಲು ಇಲ್ಲಿ ಮುಂದೆ ನಿಂತ್ಕೊಂಡ್ರೆ ಪ್ಯಾಂಟ್ ಹರಿಯೇ ಎಲ್ ತಕೊಂಡ್ ಹೇಳ ಕುಂದ್ರಂತ.
ಬಳುರೇ ಎಲೈ ಸಾರಥಿ, ಈ ಸುಂದರವಾದ ಸಭಾಮಂದಿರಕ್ಕೆ ನಾ ಬಂದ ಕಾರಣವೇನೆಂದರೆ,
ಭೂಪತಿ, ಏನು ದೇವ?
ಇಂದಿನ ದಿನ ಸುರರರಿಗೆ ಸಿಂಹಶಕ್ತಿ ಸ್ವರೂಪನಾದ ಕಟುಗಲಿ ತುರಿಣ ಕಾಲ ರುದ್ರನ್ ಹೋಲ್ ರೌದ್ರಿಕದಿ ಮೊಹರವಂ ಪಡೆದು ವೀರನೆಂದೆನಿಸಿಕೊಂಡಿರುವ ನಮ್ಮ ಅಗ್ರಜನು ಕರೆಸಿದ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ, ನಮ್ಮ ಅಗ್ರಜಮನ್ ತೋರಿಸುವ ಜಾಗೃತಿ.
ಹ ಹ ನಿಮ್ಮಿಷ್ಟದಂತೆ ಆಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ನಮೋ ನಮೋ ಅಗ್ರಜ ಸುರಕುಲ ತೇಜ,
ಸಕಲ ಐಶ್ವರ್ಯ ಮಸ್ತು ಮಹಲಕ್ಕೇಳ ಅನುಜ, ಸೂರ್ಯ ಸಮ ತೇಜ.
ಮಯೂರೇ ಬಂಡ ದೇವತೆಗಳ ದೇಹವಮ್ಮಿಂಡಿ ತಾಂಡವಾಡಿಸುವ ದೃಢ ಬಲಾಢ್ಯನಾದ ಅಣ್ಣ.
ಅವೋ ಅನುಜ,
ತಂಡ ತಂಡದಿ ಮೆರೆಯುವ ವೈರಿಗಳ ಸಿರಗಳಂ ಹರೆಗಡಿಯಲೇ ಅಥವಾ ದಂಡುದರನ್ನು ಹಿಡಿದುಕೊಂಡು ಬರಲೇ?
ಭಲೆ.
ಆಹೋ ಅಗ್ರಜ,
ಆಹೋ ಅನುಜ,
ಇಲ್ಲವೇ ಬಾಪು ಬಾಪುರ ಚಂಡ ಪ್ರಚಂಡನಾದ ಸೂರ್ಯಮಂಡಲಂ ನಾಶ ಮಾಡಿ ಮತ್ ಸೂರ್ಯ ಚಲಿಸದಂತೆ ಮಾಡಲೇ ಅಥವಾ ಸ್ವರ್ಗ ಮತ್ಸ್ಯ ಪಾತಾಳ ಲೋಕವಂ ಭೇದಿಸಿ ಬಿಡಲೇ?
ಭಲೆ
ಆಹೋ ಅಗ್ರಜ,
ಅನುಜ.
ಮತ್ಯಾವ ಕಾರ್ಯಕ್ಕಾಗಿ ಎನ್ನಗೆ ನೇಮವಂ ಕೊಡುವೆ ಕೊಡು ಅಣ್ಣ. ಈ ನಿನ್ನ ತಮ್ಮನ ಭುಜ ಪರಾಕ್ರಮಂ ನೋಡು ಅಣ್ಣ ರಾಕ್ಷಸಗಣ್ಯ.
ಬಳುರ್ಯ ಕಂಡ ಗರಿವಿತ ರಿಪುಗಳ ಚಂಡ ಪ್ರಚಂಡನೇ, ಇಂಡು ಮಂಡಲ ರಾಯರ ಗಂಡರ ಗಂಡನೇ, ಉಗ್ರ ಸಮಗ್ರ ವಿಗ್ರನಾದ ನಿಜನೇ ಎನ್ನ ನುಡಿಯನ್ನ ಚಿತ್ತ ಬಿಟ್ಟು ಕೇಳಬೇಗನೆ.
ಅದೇನು ಚೆನ್ನಾಗಿ ಹೇಳು ಅಗ್ರಜನೇ.
ತುಂಬದ್ರುಪಕುಲಾಂಬೋರಾಸ್ತದ ಆಸ್ತನಾದ ಪ್ರಾಯನಾದ ಶಂಕರನ ಕೈಲಾಸಕ್ಕೆ ದಾಳಿಯನ್ನಿಕ್ಕಿ
ದಾಳಿಯನ್ನಿಕ್ಕಿ
ಬಾಪು ಬಾಪುರ್ಯಾವನ ಹೆಂಡತಿಯಳಾದ ಪಾರ್ವತಿಯಳನ್ನು ಎಳೆ ತಂದು ಎನ್ನ ಮುಂದೆ ನಿಲ್ಲಿಸುವ ತ್ರಾಣ ನಿನ್ನಲ್ಲಿದ್ದರೆ
ಎನ್ನಲ್ಲಿದ್ದರೆ
ಎನ್ನ ಮುಂದೆ ನಿಂತು ಮಾತನ್ನಾಡು ತಮ್ಮನಾದ ಪ್ರಚೋದನ, ತಿಳಿಸು ನಿನ್ನ ಸಾಹಸತನ.
ಆಸುರರು ಮಾಣಿಕ್ಯದೊಂತೊಪ್ಪು ವಿಕ್ರಮ ಹದ್ದೊಂಡನಾದ ಅಗ್ರಜ,
ಆಹೋ ಅನುಜ,
ನಿನ್ನ ಮಾತಿಗೆ ಪ್ರತಿ ಉತ್ತರ ಉಂಟೆ.
ಬಲ
ಬಾಪು ಬಾಪುರ ಸ್ಮಶಾನದಲ್ಲಿ ಯಾರು ಹರಿಯದಂತೆ ಅಡಗಿಕೊಂಡ ಬಂಡನಿಗೆ ತಕ್ಕಬೇಕು ಅಂತ ರೂಪವತಿ ಹೆಂಡತಿಯರು.
ಬಲೆ.
ಆಹೋ ಅಣ್ಣಯ್ಯ, ಬಳುರ್ಯ ಆ ಶಿವನೆಂಬ ಬೂದಿ ಬಡುಕನು ಜಡೆಯಲ್ಲಿ ಗಂಗೆಯನ್ನ ಧರಿಸಿಕೊಂಡು ತೊಡೆಯ ಮೇಲೆ ಪಾರ್ವತಿಯನ್ನು ಕೂರಿಸಿಕೊಂಡು ಕೈಲಾಸಗಿರಿ ಎಂಬ ಹಾಸು ಬಂಡೆಯ ಮೇಲೆ ಕುಳಿತ ಈಶನೆಂಬುವನ ಮಂಕುಬುದ್ಧಿ ಎಂಬಿಡಿಸಿ ಆಹೋ ಅಗ್ರಜ,
ಹೌದು ತಮ್ಮ. ಬಲೆ. ಆಹೋ ಅನುಜ,
ಅವನ ಸತಿಮಣಿಯರಾದ ಗಂಗೆ ಪಾರ್ವತಿಯರನ್ನು ತಂದು ನಿನ್ನ ತೆಕ್ಷೆಗೆ ಒಪ್ಪಿಸಿ ನಿನ್ನ ಆಜ್ಞೆಯಂ ಪಾಲಿಸದಿದ್ದರೆ
ಒಪ್ಪಿಸೆ. ಪಾಲಿಸದಿದ್ದರೆ
ಇಳಿಯೋಳ್ ನಿನ್ನ ತಮ್ಮ ಪ್ರಸೂದನನೆಂಬ ನಾಮಾಂಕಿತವಿದ್ದು ಸಾರ್ಥಕವೇನು? ಅಪ್ಪಣೆಯಂ ಕೊಡು ಅಣ್ಣ ರಾಕ್ಷಸ ಗಣ್ಯ.
ಸುಂದರ ಸುರಸ್ತ್ರೀಯರನ್ನ ಆಕರ್ಷಿಸುವಂತ ತಮ್ಮ ಪ್ರಚೋದನ
ಅಣ್ಣ ಶಕ್ತಿಸುರ
ಬಾಪು ಬಾಪುರ್ಯೇ ಸತ್ಯ ಲೋಕಕ್ಕೆ ದಾಳಿಯನ್ನಿಟ್ಟ ವಿಧಿಲಿಖಿತ ಬರಿವ ವೀರಾಂಜಿ ಎಂಬ ದಮನು ಒದ್ದು ಒದ್ದು ಅವನ ಮಡದಿಯಾದ ಶಾರದಿಯನ್ನು ಹಿಡಿದು ತಂದು ನಮ್ಮ ಲೋಹಾವತಿ ಪಟ್ಟಣದಲ್ಲಿಟ್ಟುಕೊಂಡರೆ
ಇಟ್ಟುಕೊಂಡರೆ
ಸಂಗೀತ ಎಂಬ ಸಂಪತ್ತು ಅಭಿವೃದ್ಧಿ ಆಗುವುದು. ಇದಕ್ಕೆ ನಿನ್ನ ಅಭಿಪ್ರಾಯವೇನು ಪ್ರಚೋದನ? ತಿಳಿಸು ನಿನ್ನ ಮನದ ವೇಚನ.
ಆಹೋ ಉಗ್ರತರ ತೇಜೋ ವಿಗ್ರಹನಾದ ಅಗ್ರಜನೇ,
ಆಹೋ ತಮ್ಮ,
ಎನ್ನ ಮಾತು ಚಿತ್ತವಿಟ್ಟು ಕೇಳಬೇಗನೆ.
ಅದೇನು ಚೆನ್ನಾಗಿ ಹೇಳು ತಮ್ಮ.
ಆ ಬ್ರಹ್ಮನೆಂಬುವವನು ಯಾವ ಬಲವಂತನೆಂದು ಎನ್ನ ಮುಂದೆ ಹೇಳುವೆ. ಆಹೋ ಅಗ್ರಜ, ಅವನೇ ಹಂತ ಮತಿವಂತನಾದರೆ ತಾನೇ ಸೃಷ್ಟಿಸಿದ ಸರಸ್ವತಿಯನ್ನು ಮಗಳೆಂದು ಭಾವಿಸದೆ ಸತಿಯಳನ್ನಾಗಿಸಿಕೊಂಡು ಸಂಸಾರ ನಡೆಸುತ್ತಿರುವನಲ್ಲ.
ಅನುಜ, ಬರೇ
ಆಹೋ ಅಗ್ರಜ,
ಅನುಜ,
ಮೇಲಾಗಿ ಆ ನೀಚಾತ್ಮನಿಗೆ ಪೂಜೆಯೇ ಇಲ್ಲ. ಬೋಳುರ್ಯ ನಿನ್ನ ಹಪ್ಪಣೆಯೊಂದಾಯಿತೆಂದರೆ
ಆಯ್ತಂದರೆ
ಆ ಬ್ರಹ್ಮನೆಂಬುವವನ ಶಿರಂಗಳಂ ಕಡಿದು ಹರಿಯ ಕರ್ಮವ ಮುರಿದು ಆ ಶಾರದೆಯನ್ನು ಈ ಕೂಡಲೇ ನಮ್ಮ ಪಟ್ಟಣಕ್ಕೆ ಎಳೆದು ತರುಣ ಅಗ್ರಜ. ತಿಳಿ ಮಾತು ಸಹಜ.
ಸರ್ ಸರ್ವ ರಿಪುಗಳ ಗರ್ಭ ನಿರ್ಭೇದನ ಮಾಡುವ ತಮ್ಮ ಪ್ರಚೋದನ, ನಾನು ಹೇಳುವ ಮಾತು ಚಿತ್ತ ಬಿಟ್ಟು ಕೇಳ ಈ ಕ್ಷಣ.
ಅಣ್ಣ ಶಕ್ತಿಸುತನ, ಅದೇನು ಚೆನ್ನಾಗಿ ಹೇಳು ಅಗ್ರಜ.
ಇಂದ್ರನ ಲೋಕಕ್ಕೆ ಹೋಗಿ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿಯನ್ನು ತೆಗೆದುಕೊಂಡು ರಂಭ ಊರ್ವಶೆ ಮೇನಕೆ ತಿಲೋತ್ತಮರೆಂಬ ನರ್ತಕಿಯರನ್ನು ಸೆರೆ ಹಿಡಿದು ನಮ್ಮ ಲೋಹಾವತಿ ಪಟ್ಟಣಕ್ಕೆ ತರುವಂತನಾಗ ತಮ್ಮ.
ನಾರದ.
ಇದೇ ನಾನು ನಿನಗೆ
ಗಂಡು ಗಲಿಗಳೆಂಬ ರಿಪು ಸಂಚಲನಕ್ಕೆ ಮಂದ ಮಾರ್ತನಂತಪ್ಪುವ ಅಗ್ರಜ.
ಅನುಜ.
ಗೌತಮ ಮುನಿ ಹೆಂಡತಿಯನ್ನು ಬಯಸಿ ಮೈ ತುಂಬೆ ಯೋನೆಯಂ ಪಡೆದ ಇಂದ್ರನೆಂಬ ಹದಮನಂ ಗಕ್ಕನೆಯನ್ನ ತೆಕ್ಕೆ ಯೋರ್ಪಿಗದಪ್ಪಿ ಕಪ್ಪಳಿಸಿ ಅವನ ಪಕ್ಕೆಲುಬುಗಳಂ ಪುಡಿ ಪುಡಿ ಮಾಡಿ ಬರುವೆ.
ಬಲೆ ಬಲೆ ಅನುಜ,
ಆಹೋ ಅಗ್ರಜ, ಅವನ ಬೆಂಬಲವಾಗಿ ಕಾಲಮಂಡಿತ ಪ್ರತಾಪನಾದ ದಂಡು ದರ್ರು ಅಡ್ಡ ಬಂದರೆ
ಅಡ್ಡ ಬಂದರೆ
ಕಂಡನ ದೋಳ ಹೊರೆದೆ ಗುಂಡಿಯಂ ಕಂಡ್ರಿಸಿ ಬಿಡುವೆ. ಇಂಥ ವೀರಮಂಡಿತ ಮಂಡಲರಾಯರ ಗಂಡನಾದ ಈ ನಿನ್ನ ಸೋದರನಿಗೆ ನೇಮಮಂ ಕೊಡು ರಾಕ್ಷಸ ಭೂಪತಿ, ತಡ ಮಾಡದೆ ಜಾಗೃತಿ.
ನಾರಾಯಣ ಅನುಜ.
ನಾರಾಯಣ ನಾರಾಯಣ ನಾರಾಯಣ.
ಆ ಓ ದುರಧೀರಾಗ್ರಗಣ್ಯನಾದ ತಮ್ಮ ಪ್ರಚೋದನ, ಅದೋ ಹತ್ತ ನೋಡು, ನಮಗೆ ಶುಭ ಸಂದೇಶ ಎಂಬಂತೆ ದೇವಮುನಿ ನಾರದರ ಆಗಮನ ಆದಂತೆ ತೋರುತ್ತದೆ.
ಅಣ್ಣ ಶಕ್ತಿಸುತನ, ಹೌದು ಅಗ್ರಜ,
ಬರಲಿ ಬರಲಿ, ಅವರ ಘನ ಆಶೀರ್ವಾದವನ್ನು ಪಡೆದುಕೊಂಡು ಮುಂದಕ್ಕೆ ಹೋಗೋಣ ನಡಿ ತಮ್ಮ. ಈ ಮಾತು ಸಹಜ.
ನಿನ್ನಿಷ್ಟದಂತಾಗಲಿ ಅಗ್ರಜ.
ರೋಡ್ಕುಂದ ಇರ್ಪಣ್ಣ.